ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇದು ಪ್ರತಿಯೊಬ್ಬರು ಧ್ವನಿ ಎತ್ತಲೇಬೇಕಾಗಿರುವಂಥ ಸಂಗತಿ. ಇವತ್ತು ನಾವೆಲ್ಲರೂ ಕೂಡ ಸೈಲೆಂಟ್ ಆಗಿ ಕುತ್ಕೊಂಡು ಬಿಟ್ರೆ ಇವತ್ತು ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ, ನಾಳೆ ನಮ್ಮ ಬುಡಕ್ಕೆ ಬರುತ್ತೆ. ಬಂಧುಗಳೇ, ರಾಜ್ಯ ಸರ್ಕಾರ, ಅದರಲ್ಲೂ ಪ್ರಮುಖವಾಗಿ CM Siddaramaiah, DK Shivakumar, ಬಹುತೇಕ ಕಾಂಗ್ರೆಸ್ನ ನಾಯಕರು ಮಾತೆತ್ತಿದ್ರೆ ಸಂವಿಧಾನ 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 ಆ ಹಕ್ಕು ಕೊಟ್ಟಿದೆ, ಈ ಹಕ್ಕು ಕೊಟ್ಟಿದೆ ಎನ್ನುವಂಥ ಮಾತನ್ನು ಹೇಳ್ತಿರ್ತಾರೆ. ಆದರೆ ಇದೇ ಸರ್ಕಾರ ಇದೀಗ ವಿದ್ಯಾರ್ಥಿಗಳ ಹಕ್ಕನ್ನ ಕಿತ್ಕೊಳ್ಳೋಕೆ ಹೊರಟಿದೆ. ಪೊಲೀಸರನ್ನ ಮುಂದೆ ಬಿಟ್ಟು ವಿದ್ಯಾರ್ಥಿಗಳ ಮೇಲೆ ದರ್ಪ ತೋರುವಂತ ಕೆಲಸವನ್ನ ಮಾಡ್ತಾ ಇದೆ. ರಾಜ್ಯ ಸರ್ಕಾರದ ಈ ನಡೆ ಇನ್ನಷ್ಟು ಅನುಮಾನವನ್ನ ಜಾಸ್ತಿ ಮಾಡ್ತಾ ಇದೆ. ಹಿನ್ನೆಲೆ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ 27ನೇ ತಾರೀಕು KAS ಪೂರ್ವಭಾವಿ ಪರೀಕ್ಷೆ ನಡೀತಾ ಇದೆ. ಆ ಪರೀಕ್ಷೆನ ಹೆಚ್ಚು ಕಡಿಮೆ 2,50,000 ಅಭ್ಯರ್ಥಿಗಳು ಇಡೀ ರಾಜ್ಯಾದ್ಯಂತ ಬರೀತಾ ಇದ್ದಾರೆ. ಆದರೆ 27ನೇ ತಾರೀಕು ಪರೀಕ್ಷೆ ಬೇಡ, ಒಂದಷ್ಟು ದಿನಗಳ ಕಾಲ ಮುಂದೂಡಿ ಅಂತ ಅದರಲ್ಲಿ ಬಹುತೇಕರು ಆಗ್ರಹ ವ್ಯಕ್ತಪಡಿಸ್ತಾ ಇದ್ದಾರೆ. ನಿರಂತರವಾಗಿ ಪ್ರತಿಭಟನೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾಕೆ ಅವರು ಪೋಸ್ಟ್ಪೋನ್ ಮಾಡಿ ಅಂತ ಕೇಳ್ತಿದ್ದಾರೆ ಅಂದ್ರೆ, ಈ ಪರೀಕ್ಷೆಗೆ ಏನು ಮಾಡಬೇಕು, ಪ್ರಶ್ನೆ ಪತ್ರಿಕೆಯನ್ನು ಒಂದು ವಾರದ ಮುಂಚೆ ರೆಡಿ ಮಾಡಬೇಕು ನಿಯಮದ ಪ್ರಕಾರ. ಆದರೆ ಒಂದು ತಿಂಗಳ ಮುಂಚೆಯೇ ರೆಡಿ ಆಗಿ ಹೋಗಿದೆ. ಈಗ ಈ ಅಭ್ಯರ್ಥಿಗಳಿಗೆ ಅನುಮಾನ ಏನಪ್ಪಾ ಅಂದ್ರೆ, ಕಡಿಮೆ ಖರ್ಚಲ್ಲಿ ಆರಾಮಾಗಿ ದುಬೈ ಸುತ್ತಾಡ್ಬೇಕಾ? ಸೆವೆನ್ ಸ್ಯಾಂಡ್ಸ್ ಕಂಪನಿ ಭರ್ಜರಿ ಅವಕಾಶ ಮಾಡಿಕೊಡ್ತಾ ಇದೆ. ಕೇವಲ 82,300 ರೂಪಾಯಿಗೆ 5 ದಿನ ಆರಾಮಾಗಿ ದುಬೈ ಸುತ್ತಾಡಬಹುದು. ಏರ್ ಟಿಕೆಟ್, 3 ಸ್ಟಾರ್ ಹೋಟೆಲ್ನಲ್ಲಿ 4 night stay, breakfast, lunch, dinner ಜೊತೆಗೆ ದುಬೈ ಪೂರ್ತಿ ಸುತ್ತಾಟ. ಇದೇ ನವೆಂಬರ್ 8ಕ್ಕೆ ಹೊರಡೋಕೆ ರೆಡಿಯಾಗಿ ಈ ನಂಬರ್ಗೆ ಈಗಲೇ ಕಾಲ್ ಮಾಡಿ. ಒಂದು ತಿಂಗಳ ಮುಂಚೆ ರೆಡಿ ಮಾಡ್ಕೊಂಡಿದ್ದಾರೆ ಅಂದ್ರೆ ಬೇಕಾದಂಥವರಿಗೆ ಅದನ್ನು ಸೇಲ್ ಮಾಡ್ಕೊಳ್ಳುವಂತ ಕೆಲಸ ಆಗ್ತಾ ಇದೆ. ಪ್ರಶ್ನೆ ಪತ್ರಿಕೆ ಲೀಕ್ ಆಗುವಂತ ಸಾಧ್ಯತೆಯೂ ಕೂಡ ಇದೆ. ಜೊತೆಗೆ Kpsc ಹಿನ್ನೆಲೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಲ್ಲ, ಲಂಚಬಾಕ, ಭ್ರಷ್ಟಾಚಾರ, ದುಡ್ಡು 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 ಇದರಲ್ಲೇ ತುಂಬಿ ತುಳುಕ್ತಾ ಇದೆ. ಹೀಗಾಗಿ ಅನುಮಾನ ಬರ್ತಾ ಇದೆ. ಹೀಗಾಗಿ ಅಭ್ಯರ್ಥಿಗಳು ಹೇಳ್ತಿದ್ದಾರೆ, ಇದೊಂದು ಪರೀಕ್ಷೆಗೆ ನಾವು ಎಷ್ಟೋ ವರ್ಷಗಳಿಂದ ಕಷ್ಟಪಟ್ಟಿದ್ದೀವಿ, ಎಷ್ಟೋ ವರ್ಷಗಳಿಂದ ಶ್ರಮ ಹಾಕಿದ್ದೀವಿ, ನಮ್ಮ ಪೋಷಕರು ಕನಸು ಕಾಣ್ತಿದ್ದಾರೆ, ಹಗಲು ರಾತ್ರಿ ಒದ್ದಾಡಿ ಪರೀಕ್ಷೆಗೋಸ್ಕರ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ನೀವು ಒಂದು ತಿಂಗಳ ಮುಂಚೆ ಪ್ರಶ್ನೆ ಪತ್ರಿಕೆನ ರೆಡಿ ಮಾಡಿಕೊಂಡು ನಿಮಗೆ ಬೇಕಾದಂಥವರಿಗೆ ಅದನ್ನು ಸೇಲ್ ಮಾಡೋದಕ್ಕೆ ಒಳಗೊಳಗೆ ಕಸರತ್ತು ನಡೆಸ್ತಾ ಇದ್ರೆ ನಮ್ಮ ಕತೆ ಏನಾಗ್ಬೇಡ. ಹೀಗಾಗಿ ನಮಗೆ ಅನುಮಾನ ಬರ್ತಾ ಇದೆ. ಈ ಕಾರಣಕ್ಕಾಗಿ ಆ ಪ್ರಶ್ನೆ ಪತ್ರಿಕೆಯನ್ನು ಸಂಪೂರ್ಣವಾಗಿ ರದ್ದುಗೊಳಿಸಬೇಕು, ಜೊತೆಗೆ ಈ ಪರೀಕ್ಷೆಯನ್ನ ಮುಂದೂಡಬೇಕು ಎನ್ನುವಂತ ಆಗ್ರಹ. ಇನ್ನಷ್ಟು ಕಾರಣವನ್ನು ಅವರು ಕೊಡ್ತಾ ಇದ್ದಾರೆ. 27 ಆದರೆ ವಾರದ ಮಧ್ಯ ಆಗಿಬಿಡುತ್ತೆ, ಹೀಗಾಗಿ ಪರೀಕ್ಷೆ ಬರೆಯುವಂತ ಹಕ್ಕನ್ನು ತುಂಬಾ ಜನ ಕಳ್ಕೊಂಡು ಬಿಡ್ತಾರೆ, ವೀಕೆಂಡ್ನಲ್ಲಿ ಪರೀಕ್ಷೆ ನಡೆಸಬೇಕು, ಜೊತೆಗೆ ಬೇರೆ ಬೇರೆ ಒಂದಷ್ಟು ಕಾರಣಗಳನ್ನು ಕೂಡ ಕೊಡ್ತಿದ್ದಾರೆ. ಆ ಕಾರಣದಲ್ಲೂ ಕೂಡ ಅರ್ಥ ಇದೆ. ಆದರೆ ರಾಜ್ಯ ಸರ್ಕಾರ ಅದ್ಯಾವುದನ್ನು ಕೂಡ ಕಿವಿಗೆ ಹಾಕೊಳ್ಳಿಲ್ಲ. ಅದರ ಬದಲಾಗಿ 27ನೇ ತಾರೀಕೆ ಪರೀಕ್ಷೆ ನಡೆಸ್ತೀವಿ ಅಂತ ಹಠಕ್ಕೆ ಬಿದ್ದಿದೆ. ಈಗಾಗಲೇ ಪ್ರಕಟಣೆಯನ್ನು ಕೂಡ ಹೊರಡಿಸಿದೆ. ರಾಜ್ಯ ಸರ್ಕಾರದ ಈ ಆತುರತೆ, ಈ ತರಾತುರಿಯ ಮೇಲೆ ಅನುಮಾನ ಇನ್ನಷ್ಟು ಜಾಸ್ತಿ ಆಗ್ತಾ ಇದೆ. ಇನ್ನು ಪರೀಕ್ಷೆ ನಡೆಸುವಂತ Kpsc ಸಂಸ್ಥೆಯ ಬಗ್ಗೆ ವಿಶೇಷವಾಗಿ ಹೇಳೋದು ಬೇಡ ಬಿಡಿ. ಕೋರ್ಟ್ ಎಷ್ಟೇ ಬಾರಿ ಚೀಮಾರಿ ಹಾಕಿದ್ರೂ ಕೂಡ Kpsc ಮಾತ್ರ ಸರಿಯಾಗುವ ಹಾಗೆ ಕಾಣಿಸ್ತಿಲ್ಲ. ಬರೀ ಲಂಚ ಬಾಕತನ, ಭ್ರಷ್ಟಾಚಾರ ಇದರಲ್ಲೇ ತುಂಬಿ ತುಳುಕ್ತಾ ಇದೆ. ಸರಿ ಮಾಡಬೇಕು ಅಂತ ಬಂದಂತ ಒಂದಷ್ಟು ದಕ್ಷ ಅಧಿಕಾರಿಗಳನ್ನ ಪ್ರಭಾವ ಬೀರಿ ಎತ್ತಂಗಡಿ ಮಾಡಿಸುವಂತ ಕೆಲಸ ಎಲ್ಲವೂ ಕೂಡ ನಿರಂತರವಾಗಿ ಆಗ್ತಾ ಇದೆ. ಒಟ್ಟಾರೆಯಾಗಿ KPSCಯ ಭ್ರಷ್ಟಾಚಾರ ಜೊತೆಗೆ 27ನೇ ತಾರೀಕಿನ ಪರೀಕ್ಷೆಯನ್ನು ಮುಂದೂಡಬೇಕು ಅಂತ ಆಗ್ರಹಿಸಿ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ರು. ಅತ್ಯಂತ ಶಾಂತಿಯುತವಾಗಿ ನಡೀತಿದ್ದಂತಹ ಪ್ರತಿಭಟನೆ, ತಮ್ಮೊಳಗಿದ್ದಂತಹ ಸಿಟ್ಟನ್ನ ಹೊರ ಹಾಕ್ತಾ ಇದ್ರು, ಜೊತೆಗೆ ಬೇಡಿಕೆಯನ್ನ ಮುಂದಿಡ್ತಾ ಇದ್ರು. ಆದ್ರೆ ಮೊದಲು ಮಾಡಿದಂಥ ಕೆಲಸ ಏನಪ್ಪಾ ಅಂದ್ರೆ, ಪೊಲೀಸರು ಬರ್ತಾರೆ, ಅವರೆಲ್ಲರನ್ನು ಕೂಡ ಅರೆಸ್ಟ್ ಮಾಡ್ತಾರೆ, ಚಾಮರಾಜನಗರ ಪೊಲೀಸ್ ಠಾಣೆ ಕರ್ಕೊಂಡು ಹೋಗ್ತಾರೆ. ಈ ರೀತಿಯಾಗಿ ಪ್ರತಿಭಟನೆ ಹಕ್ಕನ್ನ ಕಿತ್ಕೊಳ್ತಾರೆ. ಅದಾದ ಬಳಿಕ ಅವರನ್ನ ಸ್ಟೇಷನ್ ಇಂದ ಕಳಿಸ್ಕೊಡಲಾಗತ್ತೆ. ಅದಾದ ನಂತರ ಈ ಅಭ್ಯರ್ಥಿಗಳು ಬೇರೆ ಆಯ್ಕೆ ಯಾವುದೂ ಕೂಡ ಕಾಣದೆ ಶಾಸಕರಾಗಿರುವಂಥ ಕೃಷ್ಣಪ್ಪ, ಅವ್ರ ಮಗ ಪ್ರಿಯಾ ಕೃಷ್ಣ ಅವರಿಗಾದ್ರೂ ಒಂದು ಮನವಿ ಸಲ್ಲಿಸೋಣ ಅಂತ ಹೋಗ್ತಾ ಇದ್ರು. ಹೋಗುವಂತ ಸಂದರ್ಭದಲ್ಲಿ ವಿಜಯನಗರ ಪೊಲೀಸರು ಮತ್ತೊಮ್ಮೆ ಆ ವಿದ್ಯಾರ್ಥಿಗಳನ್ನ ಅರೆಸ್ಟ್ ಮಾಡ್ತಾರೆ, ಸೀದಾ ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗಿ ಕೂರಿಸ್ಕೊಂಡು ಬಿಡ್ತಾರೆ. ಮುಂದೊಂದಿನ ನಾವು ಅಧಿಕಾರಿಗಳಾಗಬೇಕು, ಸರ್ಕಾರಿ ಹುದ್ದೆ ಪಡಿಬೇಕು ಅಂತ ಬಯಸ್ತಿರುವಂತಹ ಆ ಅಭ್ಯರ್ಥಿಗಳನ್ನ ಸೀದಾ ಸ್ಟೇಷನ್ ಕರ್ಕೊಂಡು ಹೋಗಿ ಕೂರಿಸ್ಕೊಳ್ತಾರೆ. ಅದು ಕೂಡ ಇಡೀ ದಿನ. ಇನ್ 2 ದಿನ ಬಿಟ್ಟರೆ ಪರೀಕ್ಷೆ ಇದೆ, ಆದ್ರೆ ಇವರೆಲ್ಲರನ್ನೂ ಕೂಡ ಕರ್ಕೊಂಡು ಹೋಗಿ ಸ್ಟೇಷನ್ ಅಲ್ಲಿ ಕೂರಿಸ್ಕೊಂಡು ಬಿಟ್ಟಿದ್ದಾರೆ. ಅದಾದ ನಂತರ ತೋರಿದಂಥ ದರ್ಪ ಇದೆಯಲ್ಲ, ನಾವೆಲ್ಲರೂ ಕೂಡ ಖಂಡಿಸಲೇಬೇಕು ಅದು. ಅದಾದ ನಂತರ ಬಿಜೆಪಿ ಒಂದಷ್ಟು ನಾಯಕರು ಬರ್ತಾರೆ, ಯಾಕಂದ್ರೆ ಅವರೆಲ್ಲರೂ ಕೂಡ ವಿಪಕ್ಷದಲ್ಲಿದ್ದಾರಲ್ಲ, ಈಗ ಅವರು ಆಡಳಿತ ಪಕ್ಷದಲ್ಲಿದ್ದಾಗ ಮಾಡಿದ್ದಷ್ಟೇ ಬಿಡಿ, ಆದರೆ ವಿಪಕ್ಷದಲ್ಲಿರುವ ಕಾರಣಕ್ಕಾಗಿ ವಿದ್ಯಾರ್ಥಿಗಳ ಪರವಾಗಿ ನಿಂತ್ಕೊಂಡಿದ್ದಾರೆ. ಶಾಸಕರಾಗಿರುವಂಥ ಧೀರಜ್ ಮುನಿರಾಜು ಇವರೆಲ್ಲರೂ ಕೂಡ ಬರ್ತಾರೆ. ಅಲ್ಲಿ ಬಂದು ಆ ಪ್ರತಿಭಟನಾಕಾರರಿಗೆ ಬೆಂಬಲ ಕೊಡ್ತಾರೆ, ಜೊತೆಗೆ ಅವರನ್ನ ಸ್ಟೇಷನ್ ಇಂದ ಹೊರಗಡೆ ಕಳಿಸಬೇಕು ಅಂತ ಒತ್ತಾಯಿಸ್ತಿರ್ತಾರೆ. ಇದೇ ಸಂದರ್ಭದಲ್ಲಿ ACP Chandan entry ಕೊಟ್ಟು ಬಿಡ್ತಾರೆ. ACP Chandan ಆ ಪ್ರತಿಭಟನೆ ಯಾಕೆ ನಡೀತಾ ಇದೆ, ಇವರ ಉದ್ದೇಶ ಏನು, ಇವರ ಆಗ್ರಹ ಏನು, ಯಾವುದನ್ನು ಕೂಡ ಕೇಳೋಕೆ ರೆಡಿ ಇಲ್ಲ. ಅಲ್ಲಿ ಯಾರು ಈ ಪ್ರತಿಭಟನಾಕಾರರಿಗೆ ಬೆಂಬಲ ಕೊಡೋಕೆ ಬಂದಿದ್ರಲ್ಲ ಒಂದಷ್ಟು ಜನ, ಅವ್ರನ್ನ ಸ್ಟೇಷನ್ ಇಂದ ಕುತ್ತಿಗೆ ಪಟ್ಟಿ ಹಿಡಿದು ಹೊರಗಡೆ ಓಡಿಸಿ ಬಿಡ್ತಾರೆ. ಏನು ಎತ್ತ ಅಂತ ಒಂದು ಎರಡು ಮಾತು ಕೇಳೋದೂ ಇಲ್ಲ. ಇದೇ ACP Chandan ಅವರು ಬೇರೆ ಬೇರೆ ಒಂದಷ್ಟು ಭಾಷಣ ನೋಡ್ಬೇಕು, ಅವ್ರದ್ದು ಎಷ್ಟು ಅದ್ಭುತವಾಗಿತ್ತು ಅಂದ್ರೆ, ನೀವು ಪರೀಕ್ಷೆ ಬರೆಯುವಾಗ ಹಾಗೆ ಬರೀರಿ, ಹೀಗೆ ಬರೀರಿ, ನೀವು ಮುಂದೊಂದಿನ ಅಧಿಕಾರಿಗಳಾಗಬಹುದು, ನೀವು ಉನ್ನತ ಹುದ್ದೆಗೆ ಇರಬಹುದು, ಈ ರೀತಿಯಾಗಿ ಭಾಷಣವನ್ನ ಮಾಡ್ತಿದ್ದಂಥ ACP Chandan ಅವರು ಆ ಅಭ್ಯರ್ಥಿಗಳ ಕಷ್ಟ ಏನು, ಅಭ್ಯರ್ಥಿಗಳ ಪರವಾಗಿ ಬಂದಿದ್ದಾರಲ್ಲ ಅವರ ಆಗ್ರಹ ಏನು, ಯಾವುದನ್ನು ಕೂಡ ಕೇಳಿಸ್ಕೊಳ್ಳೋಕೆ ರೆಡಿ ಇಲ್ಲ. ನಾನು ACP Chandan ಅವರ ಬೇರೆ ಬೇರೆ ನಡೆಯನ್ನು ಬೆಂಬಲಿಸಿ ನಾನು ಕೂಡ ವಿಡಿಯೋ ಮಾಡಿದ್ದೆ. ದರ್ಶನ್ ಅವರನ್ನ ಅವರು ಅರೆಸ್ಟ್ ಮಾಡಿದಂಥ ರೀತಿ, ಅದಾದ ನಂತರ ಬೇರೆ ಬೇರೆ ಸಂದರ್ಭದಲ್ಲಿ ದಕ್ಷತೆ ತೋರಿದಂಥ ರೀತಿ. ಆದರೆ ಈ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಅವ್ರನ್ನ ಬೆಂಬಲಿಸೋಕೆ ಸಾಧ್ಯವೇ ಇಲ್ಲ. ಯಾರ ವಿಚಾರದಲ್ಲಿ ಬೇಕಾದರೂ ದರ್ಪ ತೋರ್ಲಿ, ಯಾರ ವಿಚಾರದಲ್ಲಿ ಬೇಕಾದರೂ ದಕ್ಷತೆಯನ್ನ ತೋರ್ಲಿ, ಆದರೆ ಪರೀಕ್ಷೆ ಬರೆಯುವಂಥ ಅಭ್ಯರ್ಥಿಗಳು ಅಂದಾಗ ಅಥವಾ ವಿದ್ಯಾರ್ಥಿಗಳು ಅಂದಾಗ ನಮ್ಮಲ್ಲೊಂದು ಸಂಯಮ ಇರಬೇಕಾಗತ್ತೆ. ನಾವು ಅವರ ಮಾತನ್ನ ನೀಟಾಗಿ ಕೇಳಿಸ್ಕೊಳ್ಬೇಕಾಗತ್ತೆ. ಯಾರ್ದೋ ತಾಳಕ್ಕೆ ತಕ್ಕ ಹಾಗೆ ಕುಣಿಯೋದಕ್ಕೆ ಹೋಗಬಾರದು. ಯಾಕಂದ್ರೆ ACP Chandan ಅವರು ಕೂಡ ಒಂದು ಕಾಲದಲ್ಲಿ ಈ ಅಭ್ಯರ್ಥಿಗಳ ಸ್ಥಾನದಲ್ಲೇ ಕುಳಿತುಕೊಂಡಿದ್ದಂಥವರು. ಆದ್ರೆ ಅವ್ರು ಯಾಕೋ ಏನೋ ಗೊತ್ತಿಲ್ಲ, ದಿಢೀರಂತಲೇ ಅವರೆಲ್ಲರನ್ನೂ ಕೂಡ ತಳ್ಳಿಬಿಟ್ರು. ಆ ಸಂದರ್ಭದಲ್ಲಿ ಓರ್ವ ವ್ಯಕ್ತಿಗೆ ಪೆಟ್ಟು ಕೂಡ ಬಿತ್ತು, ಅವ್ರ ತಲೆಯಿಂದ ರಕ್ತ ಸೋರೋದಕ್ಕೂ ಕೂಡ ಶುರುವಾಯಿತು. ಸದ್ಯ ಈ ಕಾರಣಕ್ಕಾಗಿ ಬಿಜೆಪಿ ನಾಯಕರು ತೀವ್ರವಾದಂಥ ಆಕ್ರೋಶವನ್ನು ಕೂಡ ಹೊರಹಾಕ್ತಿದ್ದಾರೆ. ಒಟ್ಟಾರೆಯಾಗಿ ಇಷ್ಟು ಡೆವಲಪ್ಮೆಂಟ್ ಆಯಿತು. ಈ ಕ್ಷಣಕ್ಕೂ ಕೂಡ ಆ ಅಭ್ಯರ್ಥಿಗಳು ಸ್ಟೇಷನ್ ಅಲ್ಲೇ ಇದ್ದಾರೆ. ಹೀಗೆ ಇಡೀ ದಿನ ಅವರನ್ನ ಸ್ಟೇಷನ್ ಅಲ್ಲಿ ಕೂರಿಸ್ಕೊಂಡು ಬಿಟ್ರೆ ಏನು ಮಾಡಬೇಕು ಅವ್ರು? 2 ದಿನದಲ್ಲಿ ಪರೀಕ್ಷೆ ಇದೆ, ಪರೀಕ್ಷೆ ಅಂತೂ ಮುಂದೂಡಲ್ಲ ಅಂತಿದ್ದಾರೆ. ಹೀಗಿರುವಾಗ ಅವ್ರನ್ನ ಸ್ಟೇಷನಲ್ಲೇ ಕೂರಿಸ್ಕೊಂಡಿದ್ರೆ, ಜೊತೆಗೆ ಅವ್ರು ಪ್ರತಿಭಟನೆ ಮಾಡುವಂಥ ಹಕ್ಕನ್ನೇ ಕಿತ್ಕೊಂಡ್ರೆ ಹೇಗೆ ಅಂತ. ಯಾಕೆ ಸ್ಟೇಷನಲ್ಲಿ ಕೂರಿಸ್ಕೊಂಡಿದ್ದಾರೆ ಅಂದ್ರೆ, ಒಂದು ಅವರಲ್ಲಿ ಭಯ ಹುಟ್ಟಿಸಬೇಕು ಅಂತ, ಮತ್ತೊಂದು ಅವರು ಮತ್ತೆ ಪ್ರತಿಭಟನೆ ಮಾಡಬಾರದು, ಅವರ ಪ್ರತಿಭಟನೆಯ ಹಕ್ಕನ್ನು ಕಿತ್ಕೊಳ್ಬೇಕು ಅನ್ನುವಂಥ ಉದ್ದೇಶ ಇಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹೀಗಾಗ್ಬಿಟ್ರೆ ಹೇಗೆ? 135 ಸೀಟನ್ನ ಕೊಟ್ಟು ಕಾಂಗ್ರೆಸ್ ಅನ್ನ ಅಧಿಕಾರಕ್ಕೆ ತಂದಿದ್ದಕ್ಕೆ ಕಾಂಗ್ರೆಸ್ನವರು ಕೊಡ್ತಾ ಇರುವಂತ ಉಡುಗೊರೆ ಅಂತ ಕಾಣುತ್ತೆ, ಅಥವಾ ಈ ರಾಜ್ಯ ಸರ್ಕಾರ ಅಭ್ಯರ್ಥಿಗಳಿಗೆ ಕೊಡ್ತಿರುವಂತ ಉಡುಗೊರೆ ಅಂತ ಕಾಣುತ್ತೆ. ಹೀಗೆ ದರ್ಪವನ್ನ ತೋರ್ತಾ ಇದ್ರೆ, ಹೀಗೆ ಆಡಿದ್ದೇ ಆಟ ಅಂತ ಮೆರಿತಾ ಇದ್ರೆ, ಪಾಠ ಕಲಿಸಬೇಕಾದಂಥ ಸಂದರ್ಭದಲ್ಲಿ ಈ ಅಭ್ಯರ್ಥಿಗಳು ಅಥವಾ ಈ ವಿದ್ಯಾರ್ಥಿಗಳು ಸರಿಯಾಗಿ ಪಾಠ ಕಲಿಸ್ತಾರೆ. ಅದೆಲ್ಲವನ್ನು ಕೂಡ ಮನಸ್ಸಲ್ಲಿ ಇಟ್ಕೊಳ್ಬೇಕಾಗತ್ತೆ. ಸದ್ಯದ ಬೆಳವಣಿಗೆ ಗಮನಿಸ್ತಾ ಹೋಗೋದಾದ್ರೆ, ರಾಜ್ಯಪಾಲರಿಗೆ ಇದೀಗ ಮನವಿ ಪತ್ರ ಸಲ್ಲಿಸಲಾಗ್ತಾ ಇದೆ. ತೇಜಸ್ವಿ ಸೂರ್ಯ ನೇತೃತ್ವದಲ್ಲಿ ಪರೀಕ್ಷೆಯನ್ನು ಮುಂದೂಡಬೇಕು ಅಂತ ಅವರು ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ. ಇನ್ನೊಂದು ಕಡೆಯಿಂದ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಂಥ ವಿದ್ಯಾರ್ಥಿಗಳೆಲ್ಲರೂ ಕೂಡ ಈ ಕ್ಷಣಕ್ಕೂ ಕೂಡ ಸ್ಟೇಷನ್ ಅಲ್ಲೇ ಇದ್ದಾರೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಒಟ್ಟಾರೆ ಅವರ ಪ್ರತಿಭಟನೆ ಹಕ್ಕನ್ನ ಕಿತ್ಕೊಳ್ಳಲಾಗ್ತದೆ, ಅವರಲ್ಲಿ ಒಂದಷ್ಟು ಭಯ ಮೂಡಿಸುವಂತ ಕೆಲಸವನ್ನ ಮಾಡಲಾಗ್ತದೆ. ಮುಂದೆ ಪ್ರತಿಭಟನೆಯನ್ನ ಮಾಡಲೇಬಾರದು ಎನ್ನುವ ರೀತಿಯಲ್ಲಿ ಪರೋಕ್ಷವಾಗಿ ಅವರಿಗೆ ಎಚ್ಚರಿಕೆ ಕೊಡುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಹೀಗೆ ಮಾಡಿ ಅದು ಏನು ಸಾಧನೆ ಮಾಡ್ತಾರೋ ಗೊತ್ತಿಲ್ಲ. ಒಂದು ವೇಳೆ ನಿಮ್ಗೆ ಏನಿಸುತ್ತೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಎಲ್ಲಿಂದ ಬಂದಿದ್ದೀರಿ ನೀವು? ಯಾವ ರೀತಿಯಾಗಿ ತಯಾರಿ ನಡೆಸ್ಕೊಳ್ತಾ ಇದ್ರಿ? ಇದನ್ನೆಲ್ಲ ನೋಡಿದಾಗ ನಿಮ್ಗೆ ಏನ್ ಅನಿಸ್ತಾ ಇದೆ?
ಸರ್, ನಾನು ಚಂದ್ರಾಲವೇಟಿಂದ ಬಂದಿರೋದು. ಇಲ್ಲೇ ವಿಜಯನಗರದಲ್ಲಿ ಓದ್ತಾ ಇರೋದು. 2017-18 ಬ್ಯಾಚ್ ಅವ್ರಿಗೆ ತುಂಬ ತೊಂದರೆ ಆಗಿದೆ. ನಾವು ಜನರಲ್ ಆಗಿ ನಮಗೇನು ಕೊನೆ ಅಟೆಂಪ್ಟ್ ಅಲ್ಲ, ಬಟ್ 2000 ಅವಾಗಲೇ ಇಬ್ಬರು ಕಾಂತಕುಮಾರ್ ಸರು ಮತ್ತು ಅವ್ರು ಹೇಳ್ದಂಗೆ ಅದೇ ರೀತಿ ಪ್ರಾಬ್ಲಮ್ಸ್ ಎಲ್ಲರೂ ಕೂಡ ನಾವು ಫೇಸ್ ಮಾಡ್ತಾ ಇದ್ದೀವಿ. ಏನಂದರೆ ಮಾನಸಿಕವಾಗಿ ತುಂಬ ಹಿಂಸೆ ಆಗ್ತಾ ಇದೆ. ಒಂದು ಸಲನೂ ಕರೆಕ್ಟಾಗಿ ಇವರು ಎಕ್ಸಾಮ್ ಟೈಮ್ ಟೇಬಲ್ನ ನಮಗೆ ಕೊಟ್ಟಿಲ್ಲ. ಫಸ್ಟ್ ಹೇಳ್ದಂಗೆ ಈ ಪಂಚವಾರ್ಷಿಕ ಯೋಜನೆಗಳಂತೀವಲ್ಲ, ಆ ರೀತಿ 5 ವರ್ಷಕ್ಕೊಂದ್ಸಲ, 6 ವರ್ಷಕ್ಕೊಂದ್ಸಲ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಈ ಎಕ್ಸಾಮ್ ಕಂಡಕ್ಟ್ ಮಾಡಿಬಿಟ್ಟು ಈ ಅಪ್ಲಿಕೇಶನ್ ಬಿಟ್ಟಾಗ ನಮಗೆಲ್ಲ 6 ಮಂತ್ಸ್ ಸಿಕ್ತು. ಆದರೆ 17-18 ಬ್ಯಾಚ್ ಅವ್ರಿಗೆ ಒಂದು ತಿಂಗಳು ಮಾತ್ರ ಅಷ್ಟೇ ಟೈಮ್ ಸಿಕ್ಕಿರೋದು. ಕೊನೆದೇ ಅವ್ರಿಗೆ ಇದು ಲಾಸ್ಟ್ ಅಟೆಂಪ್ಟ್ ಬೇರೆ ಆಗುತ್ತೆ. ಅದರಿಂದ ಅವ್ರು ತುಂಬ ತೊಂದರೆಗೀಡಾಗ್ತಾ ಇದ್ದಾರೆ. ಮತ್ತು ಅವ್ರಿಗೊಂದು ಅವಕಾಶ ಕೊಡಬೇಕು. ಏನು ಸಂವಿಧಾನದಲ್ಲಿ ಎಲ್ರಿಗೂ ಒಂದು ಸಮಾನ ಅವಕಾಶ ಇದೆಯೋ, ಓದೋಕೆ ಕೂಡ ಎಲ್ಲರಿಗೂ ಅದು ಒಂದು ಫಂಡಮೆಂಟಲ್ ರೈಟ್. ಎಲ್ರಿಗೂ ಸಹ ಸಮಾನವಾದಂಥ ಓದಿ ಅವಕಾಶ, ಓದಿ ಅದ್ರ ಜೊತೆಗೆ ಪರೀಕ್ಷೆ ಬರಿಬೇಕಾಗಿರೋದು. ಸೊ ಅವ್ರಿಗೊಂದು ಅವಕಾಶ ಕೊಡಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ನಾವೆಲ್ಲರೂ ಸೇರಿ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಜೊತೆಗೆ ಇನ್ನೊಂದು ಏನಂದ್ರೆ, ಒಂದು ತಿಂಗಳು ಮುಂಚೆನೆ ಪ್ರಶ್ನೆ ಪತ್ರಿಕೆಯನ್ನ ಪ್ರಿಂಟ್ ಮಾಡಿದೀವಿ ಅಂತ KPSC ಅವರೇ ಹೇಳಿರೋದು. ಸೊ ಅದು ಕೂಡ ನಮಗೆ ಒಂದು ಅನುಮಾನಕ್ಕೆ ಈಡಾಗಿದೆ. ಅನುಮಾನ ಬರ್ಲಿಕ್ಕೆ ಏನು ಕಾರಣ ಅಂತ ಹೇಳಿದ್ರೆ, ನಮ್ಮ KPSC history ತೆಗೆದ್ರೇನೆ ಗೊತ್ತು ಅವ್ರು ಎಂತ ಎಂತ ಹಗರಣಗಳು ಮಾಡಿದ್ದಾರೆ. ಅದರಿಂದನೇ ನಮಗೊಂದು ಅನುಮಾನ ಬಂದಿರುವಂಥದ್ದು. ಸೊ ಅದರಿಂದ ನಾವೆಲ್ಲರೂ ಏನು ಕೇಳ್ಕೊತಾ ಇದೀವಿ ಅಂದ್ರೆ, ಈ ಸಲ ಎಕ್ಸಾಮ್ನ ಕನಿಷ್ಠ ಒಂದು ತಿಂಗಳ ಮೇಲೆ ಆದರೂ ನಮಗೆ ಪೋಸ್ಟ್ಪೋನ್ ಮಾಡಿ 17-18 ಬ್ಯಾಚ್ ಅವ್ರಿಗೆ ಸಮಾನವಾಗಿ ಅವಕಾಶ ಸಿಕ್ಕಿ ಅವರು ಪರೀಕ್ಷೆ ಬರಿಬೇಕು ಅನ್ನೋದು ನಮ್ಮ ಎಲ್ಲರ ಒಂದು ನಿರೀಕ್ಷೆ ಇದೆ ಸರ್.
ಓಕೆ, ಅಲ್ಲ, ನಿಮ್ಮ ತಯಾರಿ ಪ್ರಕ್ರಿಯೆ ಹೇಗಿರುತ್ತೆ, ಎಷ್ಟು ಕಷ್ಟಪಡ್ತೀರಿ? ಯಾಕಂದ್ರೆ ತುಂಬಾ ಜನ ಗೊತ್ತಿಲ್ಲ ನೀವು ಎಷ್ಟು ಒದ್ದಾಡ್ತೀರಿ, ಅದಕ್ಕೆ ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತೀರಿ, ಅದಕ್ಕೆ ಎಷ್ಟು ನಿಮ್ಮ ಶ್ರಮ ಇದಾಗತ್ತೆ, ತುಂಬಾ ಜನ ಗೊತ್ತಿಲ್ಲ ಯಾವ ರೀತಿ ಇರುತ್ತೆ ಅಂತ.
ಸರ್, ಎಲ್ರಿಗೂ ಗೊತ್ತಿರೋ ಹಂಗೆ KPSC ಮತ್ತು ಕರ್ನಾಟಕದಲ್ಲಿ ಬಂದರೆ KAS exam ತುಂಬ ಡಿಫಿಕಲ್ಟ್ ಎಕ್ಸಾಮ್. ಹಂಗೆ UPSC ಕೂಡ ಅದೇ ರೀತಿ ಡಿಫಿಕಲ್ಟ್ ಎಕ್ಸಾಮು. ನಾವು ಯಾವ ರೀತಿ ಪ್ರಿಪೇರ್ ಆಗ್ತೀವಿ ಅಂತ ಹೇಳಿದ್ರೆ, ಈಗ ಮೋರ್ ದೆನ್ 15 ಸಬ್ಜೆಕ್ಟ್ಸ್ ಇದೆ sir. Kannada, sorry, history, economics, polity, geography, environment ಅಂತ ಹೇಳ್ಬಿಟ್ಟು ನಾವೆಲ್ಲ UPSC ಕೂಡ ನಾವು ಓದ್ತಾ ಇದೀವಿ. ಅದೇ ಜೊತೆಗೆ ಕರ್ನಾಟಕ KAS ಬಂದಾಗ ಕರ್ನಾಟಕ ಹಿಸ್ಟ್ರಿ, ಕನ್ನಡ, ಕರ್ನಾಟಕ ಜಿಯೋಗ್ರಫಿ ಎಲ್ಲನೂ ಸಹ ನಾವೆಲ್ಲ ಓದ್ತಾ ಇರ್ತೀವಿ. ಇದು ಒಂದೇ ದಿನಕ್ಕೆ ಇಲ್ಲ ಒಂದು ತಿಂಗಳಿಗೆ, 6 ತಿಂಗಳಿಗೆ, 7 ತಿಂಗಳಿಗೆ ಅಂತ ಒಂದು ವರ್ಷಕ್ಕೆ ಮುಗಿಯೋ ಅಂಥ ಪ್ರೋಸೆಸ್ ಅಲ್ಲ. ಇದು ಮಿನಿಮಮ್ ಒಂದು 2 ಇಯರ್ಸ್ ಅಂತ ತಗೊಳ್ಳುತ್ತೆ. ಸೊ ನಾವು 2 ಇಯರ್ಸಲ್ಲಿ ನಾವು ಪ್ರಿಪೇರ್ ಮಾಡಿಕೊಂಡು ಓದಿ ಟೆಸ್ಟ್ ಸೀರೀಸ್ ತಗೊಂಡು ಅದು ಇದು ಎಲ್ಲ ಮಾಡಿರ್ತೀವಿ. ಆದರೆ ಇವ್ರು ಕಂಡಕ್ಟ್ ಮಾಡೋದೇ 5 ವರ್ಷಕ್ಕೆ ಒಂದ್ಸಲ. ಸೊ ನಮ್ಗೆ ಇಲ್ಲೇನಾಗಿರುತ್ತೆ, ನಾವು ಒಂದು ವರ್ಷದಲ್ಲಿ ನಾವು ಪ್ರಿಪೇರ್ ಆಗಿಟ್ಟಿರ್ತೀವಿ. ಆದರೆ ಇವರು 5 ವರ್ಷಕ್ಕೆ ಒಂದ್ಸಲ ಸಡನ್ ಆಗಿ ಒಂದು ತಿಂಗಳಲ್ಲೇ ಎಕ್ಸಾಮ್ ಕಂಡಕ್ಟ್ ಮಾಡ್ತೀವಿ ಅಂದರೆ ನಾವು ಅಷ್ಟೂ ಪ್ರಿಪೇರ್ ಆಗಿರೋದನ್ನ ರಿವಿಷನ್ ಮಾಡಬೇಕಾಗುತ್ತೆ. ಈಗ ಸೊ ಇವಾಗ 5 ವರ್ಷದ ಒಂದು ವರ್ಷಕ್ಕೆ ಬಿಟ್ಟರೆ ನಾವು ಒಂದು 2 ಇಯರ್ಸ್ 3 ಇಯರ್ಸ್ ಆಯಿತು, ನಾವು ಇದೇ ಎಕ್ಸಾಮ್ ಅಂತ ಕುತ್ಕೊಂಡು ಬರಿತೀವಿ, ಪಾಸ್ ಆಗ್ತೀವಿ. ನಮ್ಮ ಶಕ್ತಿ ಇದು ಮೀರಿ ನಾವು ಓದ್ತೀವಿ, ಬರಿತೀವಿ, ಪಾಸ್ ಆಗ್ತೀವಿ. ಇಲ್ಲ ಅಂದರೆ ಏನೋ ನೆಕ್ಸ್ಟು ಫ್ಯೂಚರಲ್ಲಿ ನಾವೇನು ಮಾಡಬೇಕು, ಇನ್ನೊಂದು ಏನು ಮಾಸ್ಟರ್ಸ್ ಮಾಡ್ಕೋಬೇಕಾ, ಇನ್ನೊಂದು ಮಾಡಬೇಕಾ, ಜಾಬ್ ಮಾಡ್ಕೋಬೇಕಾ, ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಾ, ಏನೋ ಒಂದು ನಾವು ಮಾಡ್ತೀವಿ. ಸೊ ಆದರೆ ಇವ್ರು 5 ವರ್ಷಕ್ಕೆ ಒಂದ್ಸಲ ಬಿಡ್ತಾರೆ. ಅಷ್ಟರಲ್ಲಿ ನಾವೇನು ಆಗಲ್ಲ, ಮನೆಯಲ್ಲಿ ತುಂಬ ಬಡವರಾಗಿರೋದ್ರಿಂದ, ನಮ್ಮ ಮನೆಯಲ್ಲಿ ಕಷ್ಟ ಇರೋದ್ರಿಂದ ಏನೋ ಒಂದು ಕೆಲಸ ಮಾಡಿಕೊಂಡು ಓದೋಣ ಅಂತ ಕೆಲ್ಸಕ್ಕೆ ಹೋಗಿರ್ತೀವಿ. ಅಷ್ಟೊತ್ತು ಇವಾಗ ಅದೇ ಸಮಸ್ಯೆ ಆಗ್ತಾ ಇರೋದು. IT BTಯಲ್ಲಿ ಮತ್ತು ಪ್ರೈವೇಟ್ ಸೆಕ್ಟರಲ್ಲಿ ಎಷ್ಟೊಂದು ಜನ ವರ್ಕ್ ಮಾಡ್ಕೊಂಡಿರುವಂಥವ್ರು ನೋಟಿಫಿಕೇಶನ್ ಬಿಟ್ಟ ತಕ್ಷಣನೇ ಕೆಲಸನೂ ಬಿಟ್ಟು ಹಾಲಿಡೇಸ್ ತಗೊಂಡು ಓದೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಆದರೆ ಇವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಈ ಥರ ಅವೈಜ್ಞಾನಿಕವಾಗಿ ವೇಳಾಪಟ್ಟಿಯನ್ನು ಮಾಡಿಬಿಟ್ಟು, ನಾವೇನು ಹೇಳಿದ್ರಲ್ಲ, ಕ್ವಶನ್ ಕೇಳಿದ್ರೆ ಯಾವ ರೀತಿ ಪ್ರಿಪೇರ್ ಮಾಡ್ತೀವಿ, ಇದೇ ಥರ ಪ್ರಿಪ್ರೇಷನ್ ಇರುತ್ತೆ. 2 ವರ್ಷ 3 ವರ್ಷ ಇರುತ್ತೆ, 2 ವರ್ಷ ಓದ್ತಾ ಇರ್ತೀವಿ. ಆದರೆ ಇವ್ರಿಗೆ ನೋಟಿಫಿಕೇಶನ್ ಬಿಡೋದು 5 ವರ್ಷ ಆಗುತ್ತೆ. ಆದರೆ UPSC ಆದರೆ ಪ್ರತಿ ವರ್ಷ ನಾವು ಒಂದು ಕ್ಯಾಲೆಂಡರ್ನ ಮೇಂಟೈನ್ ಮಾಡುತ್ತೆ, ಅದೇ ರೀತಿ ಕ್ವಶನ್ ಎಕ್ಸಾಮ್ಸ್ನ ಕಂಡಕ್ಟ್ ಮಾಡ್ತಾರೆ. ಬಟ್ ಆದರೆ KPSC ಆ ಥರ ಮಾಡಲ್ಲ. ಇವಾಗ ಮಾಡಿದ್ದು 4 ವರ್ಷ ಆದಮೇಲೆ ಮಾಡ್ತಾ ಇದ್ದಾರೆ. ಬಟ್ ಆದರೆ ಇದರಲ್ಲೂ ಸಹ ನೂರಾರು ಗೊಂದಲಗಳನ್ನು ಸೃಷ್ಟಿ ಮಾಡಿ ವಿದ್ಯಾರ್ಥಿಗಳಿಗೆ ಮಾನಸಿಕವಾಗಿ ತುಂಬ ಒತ್ತಡ ಹೇರಿ ಹಿಂಸೆ ಮಾಡಿಕೊಂಡು ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಇದರಿಂದ ತುಂಬ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ. KPSC ಇದನ್ನ ಮನಗಂಡು ಮತ್ತೆ ಎಲ್ಲರಿಗೂ, ಎಲ್ಲ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗಬೇಕು, ಸಮಾನ ಅವಕಾಶ ಸಿಗಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಸರ್ಕಾರ ಕೂಡ, ಈ ಬಾರಿ ಸರ್ಕಾರ ಕೂಡ ವಿದ್ಯಾರ್ಥಿಗಳಿಗೇನೆ ಅಂದರೆ ವಿದ್ಯಾಸಿರಿ ಅಂತ ಹೇಳ್ಬಿಟ್ಟು ಗ್ಯಾರಂಟಿ ಸ್ಕೀಮ್ಸ್ ಅಲ್ಲಿ ನಮಗೆ ಒಂದು ವರ್ಷಕ್ಕೆ, 1.5 ವರ್ಷಕ್ಕೆ 3,000, 1,500 ಅಂತ ಹಾಕಿದ್ರೆ ವಿದ್ಯಾರ್ಥಿಗಳ ಜೀವನ ಏನು ಉದ್ಧಾರ ಆಗ್ಬಿಡಲ್ಲ ಅಷ್ಟು ಬೇಗ. ಆಗ್ಬೋದೇನೋ ಕೆಲವೊಂದು ವಿದ್ಯಾರ್ಥಿಗಳಿಗೆ ಒಂದು ಸ್ವಲ್ಪ ಆರ್ಥಿಕವಾಗಿ ಏನಾದರೂ ಸಹಾಯ ಆಗ್ಬೋದೇನೋ. ಬಟ್ ಆದರೆ ಅಷ್ಟು ಮಟ್ಟಕ್ಕೆ ಅವ್ರ ಜೀವನ 1.5 ವರ್ಷ ನೀವು 2-2 ಸಾವಿರ 1,500 ಹಾಕೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಆದರೆ ಭ್ರಷ್ಟಾಚಾರ ರಹಿತ ಒಂದು ಪರೀಕ್ಷೆಗಳನ್ನು ಬರೆಯೋದಕ್ಕೆ ವಿದ್ಯಾರ್ಥಿಗಳಿಗೆ ನಾವು ಅವಕಾಶ ಮಾಡಿಕೊಟ್ರೆ, ಆ ವಿದ್ಯಾರ್ಥಿಗಳಂದ್ರೆ ಇವತ್ತು ನಾವೆಲ್ಲ ವಿದ್ಯಾರ್ಥಿಗಳಾಗಿರ್ಬೋದೇನೋ, ನಾಳೆ ಬೆಳಗ್ಗೆ ನಾವೇ ಅಧಿಕಾರಿಗಳಾಗಿ, ನಾಡಿದ್ದು ನಾಳೆ ನಾವೇ ಅಧಿಕಾರಿಗಳಾಗಿ ರಾಜ್ಯದಲ್ಲಿ ಗೌರ್ಮೆಂಟ್ ಯಾವುದೇ ಒಂದು ಸ್ಕೀಮ್ಸ್ನ ತಂದರೂ ಕೂಡ ಗ್ರೌಂಡ್ ಲೆವೆಲಲ್ಲಿ PDO ಆಗಿರ್ಬೋದು, VAO ಆಗಿರ್ಬೋದು, KAS office ಎಲ್ಲ ಸ್ಕೀಮ್ಸ್ನ ರೂಟ್ ಲೆವೆಲಲ್ಲಿ ತಗೊಂಬಂದು ಬರೋವಂಥವ್ರು ನಾವೇ. ಬಟ್.